ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಶಂಭೋ ಶಂಕರ. ಇಂದು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಭ್ರಮರಾಂಬ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ನಾವಿದ್ದೇವೆ. ಈ ದೇವಸ್ಥಾನ ಎರಡನೇ ಶ್ರೀಶೈಲ ಎಂಬ ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿ ವಿಶೇಷತೆ ಏನು ಅದನ್ನು ನಮ್ಮ ಸ್ವಾಮಿಯವರ ಹತ್ರ ತಿಳಿದುಕೊಳ್ಳೋಣ.
ಇದು ಎರಡನೇ ಶ್ರೀಶೈಲ ಅಂತ ಯಾಕೆ ಕರಿತಾರೆ ಅಂದರೆ, ಶ್ರೀಶೈಲದಲ್ಲಿ ಏನಿದೆ ಅದೆಲ್ಲ ಇಲ್ಲಿದೆ. ಇದು ಕೆಳಗಡೆ ಪಾತಾಳ ಗಂಗಾ ಅಂದರೆ ದೊಡ್ಡ ಕೆರೆ ಇದೆ. ಆಮೇಲೆ ನೆಕ್ಸ್ಟ್ ಭದ್ರಕಾಳಿ ದೇವಸ್ಥಾನ, ಆಮೇಲೆ ವೀರಭದ್ರ ದೇವರಲ್ಲಿ ಕೆಳಗಡೆ, ಆಮೇಲೆ ನಂತರ ಸಾಕ್ಷಿ ಗಣಪತಿ. ಹೀಗೆ ಮೇಲ್ಗಡೆ ಬಂದರೆ ಇನ್ನೊಂದು ರಂಗಲ ಗುಡ್ಡ ಅಂತಿದೆ ಅಲ್ಲಿ ಕೆಳಗಡೆ, ಇದು ಜಡೆ ಆಂಜನೇಯ, ಆಮೇಲೆ ಭ್ರಮರಾಂಬ ದೇವಿ, ನಂದಿ, ಮಲ್ಲಿಕಾರ್ಜುನ, ಶಂಕರಲಿಂಗ.
ಮೇಲ್ಗಡೆ ಬನ್ನಿ.
ಇದು ಸಾಧು ಸಂತರ ಇಂದ ಸ್ಥಾನ ಅನುಷ್ಠಾನಕ್ಕೆ ಕುಂತ ಜಾಗಗಳು ಅವೆಲ್ಲ. ಇದು ಕಲ್ಯಾಣ ಬಸವಣ್ಣ ಅಂತ ಇದೆ ಮ್ಯಾಗಲ್ಲಿ. ಅಲ್ಲಿ ಯಾರಿಗೆ ಲಗ್ನ ಆಗಿಲ್ಲಲ್ಲ ಅಲ್ಲಿ ಹೋಗಿ ದೀಪ ಮುಡಿಸಿ ಕಾಯಿ ಹೊಡೆದು ಬಂದ್ಬಿಟ್ಟು ಒಂದು ವರ್ಷ ಲಗ್ನ ಆಗ್ತವೆ. ಇಲ್ಲಿ ಮತ್ತೊಂದು ವಿಶೇಷ ಏನಂದ್ರೆ, ಪರ್ವತರಾಜ ಅಂತ ಆತ ಅದು ಆತನ ಮಗನದ್ದು ಗಂಡಾಂತರ ಇತ್ತು, ಹಾವಿನಿಂದಲೇ ಮರಣದ ಬರ್ತೈತಿ. ಹಾವಿನಿಂದ ಹೆಂಗ್ ನಮ್ಮ ಮಗನ ಮರಣ ಸಂಭವಿಸ್ತ ಅಂತ ಆತ ಏನು ಮಾಡಿದ್ರು, ಸುತ್ತ ಮುಂಗ್ಲಿ ಕಟ್ಟಿ ಒಂದು ಕೆಬ್ಬಣ ಪಂಜರ ಮಾಡಿ ಅದು ಆತಂದು ಏನಿತ್ತು ಆತನ ಮಗಂದು ನಿತ್ಯ ಮೂರು ಟೈಮ್ ಪೂಜೆ ಮಾಡಬೇಕು. ಏನ ಆತ ಪೂಜೆಕ್ಕೆ ಮಲ್ಲಿಗೆ ಹೂವನೇ ಬೇಕಂತ ಸಣ್ಣದು ಹೂದಾಗ ಬಂತಂತ ಹೂವು ಹಾವು ಕುಂತ್ಕೊಂಡು ಕೇಸಿ ಆತ ಪೂಜೆ ಮಾಡೋ ಹೊತ್ನ್ಯಾಗ ಲಿಂಗಲಿಂದ ಕಚ್ತಂತ. ಕಚ್ಚಿದ ಹೊರಗೆ ಬಂತಂತ. ಹೊರಗೆ ಬಂದ ತಕ್ಷಣ ಮುಂಗ್ಲಿ ಬಿಟ್ಬಿಟ್ಟು ನಾನು ಹಾವಿನ ಬಾಗಿಲು ಸಿಡಿದ ಕೇಸಿ ಬೆಂಕಿ ಹಚ್ಚಿದಂತೆ ಅಂತ ಹೇಳ್ತಾರೆ ಶಾಸ್ತ್ರ. ಅದೆಲ್ಲ ಮುಂದೆ ಹಾವು ಹೊಂಟೈತೆ ಅಂತ ಹಿಂದೆ ಮುಂಗ್ಲಿ ಹೋದ ಅಂತ ಬೆಂಕಿ ಹಚ್ಚಿ ಅಂತ ಬೆಂಕಿ ಹಚ್ಚಿ ಇಲ್ಲಿಂದ ಹಿಡಿದು ಶ್ರೀಶೈಲಕ್ಕೆ ಹೋಯ್ತೆ ಅಂತ ಐತೆ ಗುರುತು ಕಡೆ ಎಲ್ಲ ಐತೆ. ಅಲ್ಲಿಂದ ಹಿಡಿದು ಹಿಂಗೆ ಸೀರೆ ಏಕೋರಿಗೆ ಅಲ್ಲಿ ಶ್ರೀಶೈಲಕ್ಕೂ ಐತೆ ಗುರುತು ಅದು. ಇಲ್ಲ, ಇಲ್ಲಿ ಬಂದವ್ರಿಗೆ ಮಾತ್ರ ನೆಮ್ಮದಿ, ಶಾಂತಿ, ಮನಃಶಾಂತಿ. ಎಷ್ಟೋ ಜನ ಹೇಳ್ತಾರೆ ಇಲ್ಲಿ ಬಂದು ಕುಂತ್ಕೊಂಡು ಪ್ರತಿ ಒಂದು ಥರ ಒಂದು ಇಲ್ಲಿ ಗುಡಿಗೆ ಬಂದು ಹೋಗ್ಬಿಟ್ರೆ ಅಂತ ಮನಸ್ಸು ಶಾಂತಿ ನೆಮ್ಮದಿ ಸಿಗುತ್ತೆ.
ಈ ಕ್ಷೇತ್ರದ ಬಗ್ಗೆ ಭಕ್ತರಾದಂತಹ ರಾಘವೇಂದ್ರ ಭಂಡಾರಿ ಅವರು ಇದ್ದಾರೆ, ಅವರು ವಿಚಾರಿಸೋಣ.
ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಈ ಕ್ಷೇತ್ರದ ವಿಶೇಷತೆ ಏನಪ್ಪಾ ಅಂತಂದರೆ, ನಾವು ನಮ್ಮ ತಾತನ ಕಾಲದಿಂದ, ನಮ್ಮ ತಂದೆ ಕಾಲದಿಂದ ನಾವು ಇಲ್ಲಿ ಬಂದು ನಾವು ಏನೇ ಬೇಡಿಕೊಂಡ್ರೂ ಅದೆಲ್ಲವನ್ನು ಈ ಶ್ರೀಶೈಲ ಮಲ್ಲಿಕಾರ್ಜುನ ಭ್ರಮರಾಂಬ ದೇವಿ ನಮ್ಮೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿದ್ದಾರೆ.
ಅಂದರೆ ಭ್ರಮರಾಂಬ ದೇವಿ ಆ, ಇಲ್ಲಿ ಶುಕ್ರವಾರ ಮಂಗಳವಾರ ಬಂದು ತುಪ್ಪದ ದೀಪ ಹಚ್ಚೋದಾಗ್ಲಿ ಮತ್ತು ಸಂಕಲ್ಪ ಮಾಡಿಕೊಂಡು ಇಲ್ಲಿ ಪೂಜೆ ಮಾಡಿದಂತಹ ಎಷ್ಟೋ ಸದ್ಭಕ್ತರಿಗೆ ಆ ದೇವಿ ವರನ ಕರುಣಿಸಿದ್ದಾಳೆ.
ಇಲ್ಲಿ ಯಾವುದ ಏನು ಕಾಮಧೇನು ಇದ್ದಂಗೆ ಈ ದೇವಿ. ಇಲ್ಲಿ ಅಮ್ಮಂದು ವಿಶೇಷ ಏನಂದರೆ ನವರಾತ್ರಿಯಲ್ಲಿ ಒಂಬತ್ತು ದಿನ ನವರಾತ್ರಿ ಪೂಜೆ ಮಾಡೋದು.
ಎಲ್ಲರೂ ಸುಖ ಸಂತೋಷವಾಗಿ ಸಮೃದ್ಧವಾಗಿರಲಿ, ಎಲ್ಲರೂ ಸುಖವಾಗಲಿ ಅಂತೇಳಿ ನಾವು ಇವತ್ತು ಈ ಕ್ಷೇತ್ರದಲ್ಲಿ ಎಲ್ಲ ಜನಗಳ ಪರವಾಗಿ ನಾವು ಬೇಡ್ಕೊಂತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು.
ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ.